ಹರಿಹರೇಶ್ವರ ಟೆಂಪಲ್ ಹರಿಹರ. ಹೊಯ್ಸಳರು, ಚಾಲುಕ್ಯರು. ಸರ್, ಇದು ಹರಿಹರೇಶ್ವರ ಮಂದಿರ ಎಷ್ಟು ವರ್ಷ ಆಯ್ತು ಸರ್?
ಸಾವಿರದ ಐನೂರು.
ಸರ್, ಯಾರ್ಯಾರು ಕಟ್ಟಿದೆ ಅಂತ ಐಡಿಯಾ ಇದೆಯಾ?
ಅವಾಗ ಇವರು ಹೊಯ್ಸಳರು, ಕದಂಬರು, ಚಾಲುಕ್ಯರು.
ಕದಂಬರು, ಚಾಲುಕ್ಯರು, ಹೊಯ್ಸಳರು.
ಹಾ, ಹೊಯ್ಸಳರು.
ಸುಮಾರು ಮೂರು ತಲೆಮಾರಿನ ಚಾಲುಕ್ಯರು, ಕದಂಬರು, ಹೊಯ್ಸಳರು ನಿರ್ಮಿಸಿರುವಂತಹ ಅಮ್ಮನವರ ಹಾಗೂ ಹರಿಹರೇಶ್ವರರ ಸನ್ನಿಧಿ, ಲಕ್ಷ್ಮೀ ಅಮ್ಮನವರ ದರ್ಶನ.
ಇದು ಅವರ ಹರಿಹರ ಮತ್ತು ಅಮ್ಮ ಲಕ್ಷ್ಮೀ ದೇವಸ್ಥಾನ ಅಲ್ಲಿ ಬರ್ದಿದ್ದಾರೆ, ಅಲ್ಲಿ ಬರ್ದಿದ್ದಾರಲ್ಲ.
ಹಾಂ ಸರ್, ಸರ್ ತುಂಬ ಮನಮೋಹಕವಾಗಿದೆ. ಹರಿಹರಕ್ಕೆ ಬಂದರೆ ತಪ್ಪದೆ ಈ ಒಂದು ಸ್ಥಳವನ್ನು ಭೇಟಿ ನೀಡಬೇಕು. ಪಕ್ಕದಲ್ಲಿ ವಿಘ್ನ ವಿನಾಶಕ,
ಇದು ಉದ್ಭವ ಗಣೇಶ.
ಇದು ಉದ್ಭವ ಗಣೇಶ, ಪುರೋಹಿತರು ಹೇಳಿದ್ದಾರೆ. ತುಂಬ ಶಕ್ತಿಶಾಲಿಯಾದಂಥ ಪವರ್ಫುಲ್ ಗಣೇಶ. ಓಂ ನಮೋ ವಿಘ್ನ ವಿನಾಶಕಾಯ ನಮಃ.
ಬರ್ರಿ ಬರ್ರಿ ಅಮ್ಮಾರ, ಬರ್ರಿ.
ನಾಗರಾಜನ ಪ್ರತಿಷ್ಠಾಪನೆ ಕೂಡ ಇದೆ. ಹರಿಹರೇಶ್ವರ ಸನ್ನಿಧಿ, ಲಕ್ಷ್ಮೀ ಅಮ್ಮನವರ ಸನ್ನಿಧಿ, ಹರಿಹರ. ಅತ್ಯದ್ಭುತವಾದಂತಹ ಕೆತ್ತನೆ. ಹರಿಹರ ಹರಿಹರೇಶ್ವರ ದೇವಸ್ಥಾನ ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ಕದಂಬರು, ಚಾಲುಕ್ಯರು, ಹೊಯ್ಸಳರು ಮೂರು ತಲೆಮಾರಿನ ಸುಮಾರು ಒಂದೂವರೆ ಒಂದು ಸಾವಿರ ಐನೂರು ವರ್ಷ ಇತಿಹಾಸ ಇರುವಂತಹ ಸುಂದರವಾದ ದೇವಾಲಯ. ಓಂ ನಮೋ ಹರಿಹರೇಶ್ವರಾಯ ನಮಃ. ಹರಿಹರೇಶ್ವರ ದೇವಸ್ಥಾನದ ಮುಂಭಾಗ ಇರುವ ಜ್ಯೋತಿ ಬೆಳಗುವ ಕಂಬಗಳು ಮತ್ತು ಪ್ರವೇಶ ದ್ವಾರ.
ಈ ದೇಗುಲವು ತುಂಗಭದ್ರಾ ನದಿಯ ಬಲದಂಡೆಯಲ್ಲಿದ್ದು, ಇದನ್ನು ಹೊಯ್ಸಳ ಎರಡನೇ ನರಸಿಂಹನ ಸೇನಾ ದಂಡನಾಯಕನಾದ ಬಲ್ಲಾಳನು ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಿಸಿದನು. ಈ ದೇವಾಲಯಕ್ಕೆ ಉಚ್ಚಂಗಿಯ ಪಾಂಡ್ಯರು ಮತ್ತು ಹಾಗೂ ವಿಜಯನಗರದ ಅರಸರು ನೀಡಿದ ದಾನದತ್ತಿಗಳ ಬಗ್ಗೆ ಈ ದೇಗುಲದ ಆವರಣದಲ್ಲಿರುವ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ದೇವಾಲಯವು ಕಲಾವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ, ನವರಂಗ ಹಾಗೂ ಮಹಾಮಂಟಪವನ್ನೊಳಗೊಂಡಿದ್ದು, ಅದಕ್ಕೆ ಸೇರಿದಂತೆ ಸ್ತಂಭಗಳುಳ್ಳ ಮಂಟಪವಿದೆ.
ಶಾಸನಗಳು.
ಈ ದೇವಾಲಯವು ಪೂರ್ವಾಭಿಮುಖವಾಗಿದ್ದು, ನವರಂಗದಲ್ಲಿ ಉತ್ತರ ಮತ್ತು ದಕ್ಷಿಣಕ್ಕೆ ಪ್ರವೇಶ ಮತ್ತು ಮುಖಮಂಟಪವನ್ನು ಹೊಂದಿದೆ. ಇವುಗಳಲ್ಲಿ ಉತ್ತರದ ಮುಖಮಂಟಪವನ್ನು ಅಂತರಾಳವಾಗಿ ಮಾರ್ಪಡಿಸಿ ಮುಖಮಂದಿರವಾಗಿ.
ಮಾರ್ಪಡಿಸಲಾಗಿದೆ. ಗರ್ಭಗುಡಿಯಲ್ಲಿರುವ ಮೂಲ ಮೂರ್ತಿ ಹರಿಹರೇಶ್ವರನು ಸುಮಾರು ಒಂದು ಪಾಯಿಂಟ್ ಇಪ್ಪತ್ತೊಂದು ಮೀಟರ್ ಎತ್ತರವಿದ್ದು ಪೀಠದ ಮೇಲೆ ನಿಂತಿದ್ದಾನೆ. ಈ ಮೂರ್ತಿಯು ಎಡಪಾರ್ಶ್ವವು ವಿಷ್ಣುವಿನ ಅಂಶವನ್ನೊಳಗೊಂಡಿದ್ದು, ಎಡಭಾಗದ ಎರಡೂ ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಹಿಡಿದಿದ್ದಾನೆ. ಬಲಭಾಗವು ಶಿವನ ಅಂಶವನ್ನೊಳಗೊಂಡಿದ್ದು, ಬಲಭಾಗದ ಕೈಗಳಲ್ಲಿ ತ್ರಿಶೂಲ ಮತ್ತು ಜಪಮಾಲೆಯನ್ನು ಹಿಡಿದಿದ್ದಾನೆ. ವಿಷ್ಣುವಿನ ಭಾಗವು ಕಿರೀಟ ಪೀತಾಂಬರ ಧರಿಸಿದ್ದು, ಶಿವನ ಭಾಗವು ಕರಂಡ ಮತ್ತು ಜಟಾಮುಕುಟವನ್ನು ಹೊಂದಿದ್ದಾನೆ. ಮಹಾಮಂಟಪಕ್ಕೆ ಹೊಂದಿಕೊಂಡಂತೆ ಸಭಾ ಮಂಟಪವಿದ್ದು, ಸಭಾ ಮಂಟಪದ ಅಂಚಿನಲ್ಲಿ ಸುತ್ತಲೂ ಕಕ್ಷಸವನವಿದೆ. ಈ ಮಂಟಪದಲ್ಲಿ ಐವತ್ತಾರು ವಿವಿಧ ವಿನ್ಯಾಸದ ಹಾಗೂ ನಯವಾಗಿ ನುಣುಪುಗೊಳಿಸಿದ ಸ್ತಂಭಗಳಿದ್ದು, ಇದಕ್ಕೆ ಎರಡು ಪಾರ್ಶ್ವ ಮತ್ತು ಮುಖ್ಯ ಪ್ರವೇಶವನ್ನೊಂದಿದೆ. ಈ ದೇವಾಲಯದ ವಾಯುವ್ಯ ಭಾಗದಲ್ಲಿ ಒಂದು ಸಣ್ಣ ಗುಡಿ ಇದೆ. ಅಲ್ಲದೆ ಉತ್ತರಕ್ಕೆ ಮತ್ತೊಂದು ಮಂದಿರವಿದ್ದು, ಅದರಲ್ಲಿ ಮಹಾಲಕ್ಷ್ಮಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ದೇಗುಲದ ಆವರಣಕ್ಕೆ ಪೂರ್ವ ಮತ್ತು ದಕ್ಷಿಣಕ್ಕೆ ಎರಡು ಮುಖ್ಯ ಪ್ರವೇಶ ದ್ವಾರಗಳಿವೆ.
ಧನ್ಯವಾದಗಳು ಸರ್, ತುಂಬ ಚೆನ್ನಾಗಿ ಓದಿ ತಿಳಿಸಿಕೊಟ್ಟಿದ್ದೀರಾ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಾಗಿ ಸ್ವಾಗತ ಈಶ್ವರಪ್ಪನವರಿಗೆ.
Thank you very much, thank you very much Papegowda, thank you very much, thank you very much.
ಮೂರು ಶತಮಾನಗಳ ಮೂರು ತಲೆಮಾರುಗಳು, ಸುಮಾರು ಸಾವಿರದ ಐನೂರು ವರ್ಷ ಇತಿಹಾಸ ಇರುವಂತಹ ಹರಿಹರೇಶ್ವರ ಮಂದಿರ ಹರಿಹರ.
ಕಾರ್ಯನಿರತವಾಗಿದೆ, ಕಾರ್ಯ
ಹರಿಹರೇಶ್ವರ ದೇವಸ್ಥಾನ ಹರಿಹರ ಸುಂದರವಾದ ಕೆತ್ತನೆಯೊಂದಿಗೆ ಪ್ರಜ್ವಲಿಸುತ್ತದೆ. ಹರಿಹರ ತುಂಗಭದ್ರಾ ನದಿ ದಂಡೆಯಲ್ಲಿ ನೆಲೆಸಿರುವ ಹರಿಹರೇಶ್ವರ ಮಂದಿರದ ಮೇಲೆ ಹಾರುತ್ತಿರುವ ಆಂಜನೇಯ ಸ್ವಾಮಿಯ ಬಾವುಟ. ಹರಿಹರೇಶ್ವರ ಮಂದಿರ ಹರಿಹರ.
ಈಶ್ವರ ನಮಃ ಶಿವಾಯ.
ಓಂ ನಮಃ ಶಿವಾಯ ಹರಿಹರೇಶ್ವರಾಯ ನಮಃ. ಓಂ ಗುರುಭ್ಯೋ ನಮಃ.
ಓಂ ನಮೋ ಶಿವಾಯ ಹರಿಹರೇಶ್ವರೇ ನಮಃ.
ಓಂ ನಮಃ ಶಿವಾಯ ನಮಃ. ಓಂ ಹರಿಹರೇಶ್ವರ ಮಂದಿರ ಹರಿಹರ ನೆಲೆಗೊಂಡಿರುವ ಶಿವ ಪರಮಾತ್ಮ ಬೃಹದಾಕಾರದ ಶಿವಲಿಂಗ.
ಓಂ ಶ್ರೀ ಹರಿಹರೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.